ನಮಸ್ತೆ ಸ್ನೇಹಿತರೆ.
ಚೆಲ್ವಿ ಚೆಲ್ವಿ ಎಂದು ಅತಿಯಾಸೆ ಪಡಬೇಡ, ಚೆಲ್ವಿ ಚೆಲ್ವಿ ಎಂದು ಅತಿಯಾಸೆ ಪಡಬೇಡ, ಚೆಲುವಿದ್ದರೇನು ಗುಣವಿಲ್ಲ, ಚೆಲುವಿದ್ದರೇನು ಗುಣವಿಲ್ಲ, ಹೊಳೆ ನೀರು ತಿಳಿಯಿದ್ದರೇನು ರುಚಿ ಇಲ್ಲ. ಕಪ್ಪು ಹೆಂಡತಿ ಎಂದು ಕಳವಳ ಪಡಬೇಡ, ನೇರಳೆ ಹಣ್ಣು ಬಲು ಕಪ್ಪು, ನೇರಳೆ ಹಣ್ಣು ಬಲು ಕಪ್ಪು ಇದ್ದರೂ ತಿಂದು ನೋಡಿದರೆ ರುಚಿ ಬಹಳ. ಕೆಂಪು ಹೆಂಡತಿ ಎಂದು ಸಂತೋಷ ಪಡಬೇಡ, ಅತ್ತಿಯ ಹಣ್ಣು ಬಲು ಕೆಂಪು, ಅತ್ತಿಯ ಹಣ್ಣು ಬಲು ಕೆಂಪು ಇದ್ದರೂ ಹೊಡೆದು ನೋಡಿದರೆ ಹುಳು ಬಹಳ. ಬಂಗಾರ ಬಳಿ ತೊಟ್ಟು ಬಡಿವ್ಯಾರ ಬ್ಯಾಡ, ಬಂಗಾರ ಬಳಿ ತೊಟ್ಟು ಬಡಿವಾರ ಬ್ಯಾಡ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನ ಸಂಜೆಯಾಗುವುದು ತರವಲ್ಲ, ಮಧ್ಯಾಹ್ನ ಸಂಜೆಯಾಗುವುದು ತರವಲ್ಲ. ಚೆಲ್ವಿ ಚೆಲ್ವಿ ಎಂದು ಅತಿಯಾಸೆ ಪಡಬ್ಯಾಡ, ಚೆಲುವಿದ್ದರೇನು ಗುಣವಿಲ್ಲ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕೆಲ್ರಿ ಸಮಾಧಾನ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಹೈ ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕೆಲ್ರಿ ಸಮಾಧಾನ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಹೊಯ್ ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕೆಲ್ರಿ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ.
ಇಂದ್ರ ಲೋಕದಲ್ಲಿಲ್ಲ ಕಣ್ರಿ, ಚಂದ್ರ ಲೋಕದಲ್ಲಿಲ್ಲ ಕಣ್ರಿ, ಹೈ ಇಂದ್ರ ಲೋಕದಲ್ಲಿಲ್ಲ ಕಣ್ರಿ, ಚಂದ್ರ ಲೋಕದಲ್ಲಿಲ್ಲ ಕಣ್ರಿ, ಅವನೇ ನನ್ನ ಗೆಣೆಕಾರ. ಇಂದ್ರ ಲೋಕದಲ್ಲಿಲ್ಲ ಕಣ್ರಿ, ಚಂದ್ರ ಲೋಕದಲ್ಲಿಲ್ಲ ಕಣ್ರಿ, ಮೂರು ಲೋಕದಲ್ಲಿಲ್ಲ ಕಣ್ರಿ, ಅವನೇ ನನ್ನ ಗೆಣಿಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕೆಲ್ರಿ ಸಮಾಧಾನ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ರೂಪದಲ್ಲವನು ಚಂದ್ರ ಕಣ್ರಿ, ಹೈ ರೂಪದಲ್ಲವನು ಚಂದ್ರ ಕಣ್ರಿ, ರೂಪದಲ್ಲವನು ಇಂದ್ರ ಕಣ್ರಿ, ಅವನೇ ನನ್ನ ಗೆಣೆಕಾರ. ರೂಪದಲ್ಲವನು ಚಂದ್ರ ಕಣ್ರಿ, ರೂಪದಲ್ಲವನು ಇಂದ್ರ ಕಣ್ರಿ, ಕೇರಿಗೆಲ್ಲ ಒಬ್ನೇ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನೇ ನನ್ನ ಗೆಣೆಕಾರ. ಜಾತ್ರೆಲವನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ, ಅವನೇ ನನ್ನ ಗೆಣೆಕಾರ. ಜಾತ್ರೆಲ್ಲವನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ, ಪಕ್ಕಕ್ಕೆ ಬಂದು ನಿಂತ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ. ಮೊಲ್ಲೆ ಹೂವ ತಂದ ಕಣ್ರಿ, ತುರುಬಿನಲ್ಲಿ ಹಿಟ್ಟ ಕಣ್ರಿ, ಅವನೇ ನನ್ನ ಗೆಣೆಕಾರ. ಮೊಲ್ಲೆ ಹೂವ ತಂದ ಕಣ್ರಿ, ತುರುಬಿನಲ್ಲಿ ಹಿಟ್ಟ ಕಣ್ರಿ, ಮೈಯೆಲ್ಲ ಜುಮ್ಮಂತ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ. ಚಾವಡಿಗೆ ಬಂದು ನಿಂತ ಕಣ್ರಿ, ತಾಳಿ ಚಿನ್ನ ತಂದ ಕಣ್ರಿ, ಅವನೇ ನನ್ನ ಗೆಣೆಕಾರ. ಚಾವಡಿಗೆ ಬಂದು ನಿಂತ ಕಣ್ರಿ, ತಾಳಿ ಚಿನ್ನ ತಂದ ಕಣ್ರಿ, ನನಗೂ ಅವನಿಗೂ ಮದುವೆ ಕಣ್ರಿ, ಅವನೇ ನನ್ನ ಯಜಮಾನ, ಅವನೇ ನನ್ನ ಯಜಮಾನ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಯಜಮಾನ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್,
ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.